ಸಾವಿರಾರು ರೂಪಾಯಿ ಲಂಚ ಪಡೆಯಬೇಕಾದ್ರೆ ಪಿಎಸ್ಐ ರೆಡ್ ಹ್ಯಾಂಡ್ ಆಗಿ ತಗಲಾಕೊಂಡಿದ್ದಾರೆ. ಕೋಲಾರದಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ಭರ್ಜರಿ ಕಾರ್ಯಾಚರಣೆಯ ವೇಳೆ ಪಿಎಸ್ಐ ಒಬ್ರು ಹಾಕೊಂಡಿದ್ದಾರೆ. ಕೋಟೆ ಠಾಣೆಯ ಪಿಎಸ್ಐ ಸುನೀಲ್ ಕುಮಾರ್ ಲೋಕಾಯುಕ್ತ ಬಲೆಗೆ ಬಿದ್ದಿರ್ತಕ್ಕಂತಹ ಸಬ್ ಇನ್ಸ್ಪೆಕ್ಟರ್. ಬಂಗಾರಪೇಟೆ ತಾಲೂಕಿನ ಬೂದಿಕೋಟೆಯ ಪಿಎಸ್ಐ ಸುನೀಲ್ ಕುಮಾರ್ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. 10,000 ರೂಪಾಯಿ ಲಂಚವನ್ನ ಸ್ವೀಕರಿಸ್ತಾ ಇದ್ದಂತ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗಿದ್ದಾರೆ. ಸೀಸ್ ಮಾಡಿರ್ತಕ್ಕಂಥ ಎರಡು ಮೊಬೈಲ್ ಅನ್ನ ಕೊಡೋದಿಕ್ಕೆ 10,000 ರೂಪಾಯಿಗೆ ಬೇಡಿಕೆ ಇಟ್ಟಿದ್ರು. ನಾರಾಯಣ ಸ್ವಾಮಿ ಅನ್ನೋರಿಂದ ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರು ಹೋಗಿತ್ತು. ಮಧ್ಯವರ್ತಿಗಳಿಂದ ಪಿಎಸ್ಐ ಸುನೀಲ್ ಕುಮಾರ್ 10,000 ರೂಪಾಯಿ ಲಂಚ ಪಡಿತಾ ಇದ್ದಂತ ಸಂದರ್ಭದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಬಂದು ಹಿಡ್ಕೊಂಡಿದ್ದಾರೆ. ಪಿಎಸ್ಐ ಸುನೀಲ್ ಕುಮಾರ್, ಮಧ್ಯವರ್ತಿ ರಾಮಚಂದ್ರಪ್ಪ ಇಬ್ಬರನ್ನು ಸಹ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಕೋಲಾರ ಲೋಕಾಯುಕ್ತ ಎಸ್ಪಿ ವಿ ಧನಂಜಯ್ ಅವರ ಮಾರ್ಗದರ್ಶನದಲ್ಲಿ ನಡೆದಿರ್ತಕ್ಕಂಥ ದಾಳಿ. ಪಿಎಸ್ಐ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಈಗ ಲೋಕಾಯುಕ್ತ ಬಲೆಗೆ ಬಿದ್ದಿರುವಂತದ್ದು. ಬೂದಿಕೋಟೆ ಠಾಣೆಯ ಪಿಎಸ್ಐ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಸುನೀಲ್ ಕುಮಾರ್ ಅಂತ ಇವರ ಹೆಸರು. ಅಷ್ಟೇ ಅಲ್ಲ, ಇವರಿಗೆ ಸಪೋರ್ಟಿವ್ ಆಗಿ ನಿಂತಿರ್ತಕ್ಕಂಥ ಒಬ್ಬ ಮೀಡಿಯೇಟರ್ ಮಧ್ಯವರ್ತಿಯನ್ನು ಸಹ ಈ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ರೆಡ್ ಹ್ಯಾಂಡ್ ಆಗಿ ತಗಲಾಕೊಂಡಿರ್ತಕ್ಕಂಥ ಘಟನೆ ಇದು. ಅಂದರೆ ಸೀಸ್ ಆಗಿದ್ದಂತ ಎರಡು ಮೊಬೈಲ್ ಅನ್ನ ವಾಪಸ್ ಕೊಡುವಕ್ಕೆ ಇವರು 10,000 ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು. ಅದು ಮಧ್ಯವರ್ತಿಯ ಮೂಲಕ ಇವರು ಬೇಡಿಕೆ ಇಟ್ಟಿದ್ರು. ಅದೇ ಮಧ್ಯವರ್ತಿ ಮುಂದೆ ನಿಂತ್ಕೊಂಡು ಇವರಿಗೆ ದುಡ್ಡನ್ನ ಕೊಡಿಸುವಂತ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸರು ಬಂದು ಹಂಗೆ ಕೈ ಹಿಡ್ಕೊಂಡಿದ್ದಾರೆ. ಆ ಮೂಲಕ ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗಿದ್ದಾರೆ.
ಅಣ್ಣನ್ ತೋರ್ಸು ಅಣ್ಣ.